S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ಹೃದಯ ಭಾಗದಂತಿರುವ ರಂಜಿನಿ ಟಾಕೀಸ್ ಸರ್ಕಲ್ ಮಳೆಗಾಲದಲ್ಲಿ ಅಲ್ಲದೆ ಬೇಸಿಗೆಯಲ್ಲಿಯೂ ಪ್ರಾಬ್ಲಮ್ ಆಗ್ತಾ ರಸ್ತೆಗಳು ಗುಂಡಿಗಳಾಗಿ ಮಾರ್ಪಡಿಸಲಾಗಿದ್ದು, ಒಂದೆರಡು ಮೂರು ಬಾರಿ ನಾವು ನಮ್ಮ ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿದ್ದೆವು. ಆದರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು ಹಾಗೂ ಮಾನ್ಯ ಚುನಾಯಿತ ಅಧಿಕಾರಿಗಳು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂತಹ ರಾಮನಗೌಡ ಬಸವಗೌಡ ಪಾಟೀಲ್ ಅವರು ರಸ್ತೆಯನ್ನ ಸರಿಪಡಿಸುವ ವಿಚಾರವಾಗಿ ಇಂದು ರಸ್ತೆ ತಡೆಯುವ ಕಾರ್ಯ ಹಮ್ಮಿಕೊಂಡಿದ್ದು, ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಪಿಡಬ್ಲ್ಯೂಡಿ ಇಂಜಿನಿಯರ್ಗಳಿಗೆ ಎರಡು ಗಂಟೆಗಳ ಕಾಲಾವಕಾಶ ಕೊಟ್ಟಿದ್ದು, ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಈ ರಸ್ತೆ ಸರಿ ಆಗಲಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರತಿಭಟನೆ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಮನಗೌಡ ಪಾಟೀಲ್, ಕರೇಗೌಡ ಪಾಟೀಲ್, ಮನೋಹರ ಬೊಮ್ಮನಹಳ್ಳಿ, ಮಾರುತಿ ಕೊಲ್ಲಾಪುರ್, ಮನೋಹರ ಕೊಲ್ಲಾಪುರ್ ಸೇರಿದಂತೆ ರಾಮಚಂದ್ರ ಬೊಮ್ಮನಹಳ್ಳಿ ಇನ್ನು ಅನೇಕರು ಉಪಸ್ಥಿತರಿದ್ದರು. S one T V news Kannada, Hangal.
ಸಮಸ್ತ ಜನತೆಗೆ ನಮಸ್ಕಾರಗಳು. ನಿಮ್ಮೆದುರಿಗೆ ಹಾನಗಲ್ ತಾಲೂಕಿನ ಹಾನಗಲ್ ಕೇಂದ್ರ ನಗರದ ನರಕ ದರ್ಶನವನ್ನು, ರೋಡಿನ ನರಕ ದರ್ಶನವನ್ನು ನಿಮ್ಗೆ ತೋರಿಸ್ತಾ ಇದ್ದೇವೆ. ಇದನ್ನ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳಿಗೆ, ಸರ್ಕಾರದ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಮೇಡಮ್ ಅವರಿಗೆ ಇದನ್ನ ಗಮನಕ್ಕೆ ತರಕ ಸುಮಾರು ಒಂದೂವರೆಯಿಂದ ಎರಡು ವರ್ಷ ಆತ. ಇವರು ಹಾನಗಲ್ ತಾಲೂಕಿಗೆ, ಹಾನಗಲ್ ಕೇಂದ್ರ ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಲ್ಲ ನೋಡಿ. ಇಲ್ಲೆಲ್ಲ ಸಂಜೆ ಆದ ತಕ್ಷಣ ಇಲ್ಲಿ ಮಕ್ಕಳು ಬಂದು, ಸ್ಕೂಲ್ ಮಕ್ಕಳು ನಿಲ್ತಾರೆ. ಈ ಈ ಕಲ್ಲುಗಳೆಲ್ಲ ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಮುದ್ದು ಮಕ್ಕಳಿಗೆ ಕಲ್ಲು ಬಂದು ಟೈರಿಂದ ಬಂದು ಹೊಡಿತವೆ. ಅವ್ರ ಜೀವಕ್ಕೆ ಪ್ರಾಣಾಪಾಯ ಆದ್ರೆ ಅದಕ್ಕೆ ಹೊಣೆ ಯಾರು? ಹಾನಗಲ್ ತಾಲೂಕಿನ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೇ, ನಿಮ್ಗೇನಾದ್ರೂ ಹಾನಗಲ್ ತಾಲೂಕಿನಲ್ಲಿ ನೌಕರಿ ಮಾಡ್ಕೊಂಡು ಅನ್ನ ತಿಂತಾ ಇದ್ರಿ, ನಿಮ್ಗೇನಾದ್ರೂ ಗೌರವ ಇದೆಯಾ?
ಎಲ್ರು ಬೆಳಗ್ಗೆ ಹಾಕ್ತಾರೆ ಅವ್ರು ಕಣ್ಣೆದುರಿಗೆ
ಹಾ, ಇಪ್ಪತ್ನಾಲ್ಕು ತಾಸು ಕೂಡ ಇಲ್ಲಿ ನಿಮ್ ಸರ್ಕಾರಿ ಅಧಿಕಾರಿ ಅಧಿಕ ಅಧಿಕಾರಿಗಳ ವೆಹಿಕಲ್ಸ್ ಓಡಾಡ್ತವೆ, ಸಾರ್ವಜನಿಕರು ಓಡಾಡ್ತಾರೆ. ಹಾ, ನೀವೇನ್ರಿ ಹೆಂಗಾರೆ ಎಕ್ಚಿ ಅಟ್ಲೀಸ್ಟ್ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಗೌರವ ಇಲ್ವಾ? ಸಾಯಂಕಾಲ ನಾಲ್ಕು ಗಂಟೆ ಸುಮಾರು ಬಂದು ಇಲ್ಲಿ ನಿಲ್ರಿ, ಸಾವಿರಾರು ವಿದ್ಯಾರ್ಥಿಗಳು ಬಂದು ಇಲ್ಲಿ ನಿಲ್ತಾರೆ. ಹಾಗಾದ್ರೆ ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ. ಹಾನಗಲ್ ತಾಲೂಕಿನ ಮಾನ್ಯ ಶಾಸಕರ ಬಗ್ಗೆ ಅಂತೂ ನಾವೇನು ಮಾತಾಡಂಗಿಲ್ಲ. ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಲ್ಲ ನೋಡ್ರಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ಹಾನಗಲ್ ನಗರಕ್ಕೆ ಪ್ರಪ್ರಥಮವಾಗಿ ಎಂಟ್ರಿ ಆಗ್ತಕ್ಕಂಥ ಸ್ಥಾನ ಇದು, ಎಷ್ಟು ಗೌರವದಿಂದ ಇದೆ. ಹಾಗಾಗಿ ಮಾನ್ಯ ಪಿ ಡಬ್ಲ್ಯೂ ಇಲಾಖೆ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಮೇಡಮ್ ಅವರಿಗೆ ತಮ್ಮ ಗಮನಕ್ಕೆ ತರೋದು ಒಂದೇ, ನಿಮಗೆ ಕೇವಲ ಈ ಕ್ಷಣದಿಂದ ಎರಡು ತಾಸು ಅವಕಾಶ ಕೊಡ್ತೀವಿ.
ರಸ್ತೆ ಸಲುವಾಗಿರೋದು. ಅಧಿಕಾರಿಗಳ ಕಣ್ಣಿಗೆ ಕಾಣ್ತಾ ಇಲ್ಲ.
ಎರಡು ತಾಸು ಒಳಗೆ ಈ ಕೆಲಸ ಕಾರ್ಯ ಕಾರ್ಯಕ್ರಮ ಚಾಲು ಆಗದೆ ಹೋದ್ರೆ, ಇದಕ್ಕೆ ಟಾರ್ ಹಾಕದೆ ಹೋದ್ರೆ, ನೀವೇನಾದ್ರೂ ಜಲ್ಲಿ ತುಂಬ್ತೀನಿ, ಗ್ರಾವೆಲ್ ತುಂಬ್ತೀನಿ ಅಂತಕ್ಕಂಥ ಸಂದೇಶ ಏನಾದ್ರು ನಮ್ಗೆ ಕೊಟ್ರೆ ನಾವು ಕೇಳಲ್ಲ. ಯಾವುದೇ ಕಾರಣಕ್ಕೂ ಇದು ಟಾರ್ ಆಗ್ಬೇಕು. ಕೇವಲ ಎರಡು ತಾಸು, ಕೇವಲ ಎರಡು ತಾಸಲ್ಲಿ ಹಾಕ್ಬೇಕು. ಎರಡು ತಾಸಲ್ಲಿ ಹಾಕದೆ ಹೋದ್ರೆ ಈ ರೋಡಿಗೆ ಅಡಿಕೆ ಮರ ಕಟ್ಟಿ ರೋಡ್ ಬ್ಲಾಕ್ ಬ್ಲಾಕ್ ಮಾಡಿ ಮಾಡ್ಕೊಂಡು ನಿಲ್ತೇವೆ. ನೋಡೋಣ, ಯಾರು ಬಂದು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಾರ ನೋಡ್ತೀವಿ ನಾವು. ನೋಡೋಣ, ಹಂಗಾರೆ ಸಾರ್ವಜನಿಕರ ಕುಂದುಕೊರತೆಗಳನ್ನ ಸಾಮಾಜಿಕವಾಗಿ ನಾವು ಜಾಗೃತ ಮಾಡಬೇಕು ಬೇಡ ಅಂತಕ್ಕಂಥದ್ದನ್ನ ನಾವು ಜನರ ಗಮನಕ್ಕೆ ತರ್ತೀವಿ. ಎರಡು ತಾಸು ಅಷ್ಟೇ ನಿಮ್ಗೆ ಟೈಮಿಂಗ್ಸ್, ಕೇವಲ ಎರಡು ತಾಸು. ಎರಡು ತಾಸು ನಾವಿಲ್ಲೇ ಕಾಯ್ಕೊಂತ ಕುಂದಿರ್ತೀವಿ. ನೀವೇನಾದ್ರೂ ಈ ರೋಡನ್ನ ಟಾರ್ ಹಾಕಿ ಹೋಗದೆ ಇದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಹಾನಗಲ್ ತಾಲೂಕಿನ ಯಾವ ಅಧಿಕಾರಿಗಳಿಗೂ ಅಧಿಕಾರ ಮಾಡ್ಲಿಕ್ಕೆ, ನೀವು ಕೆಲಸ ಮಾಡ್ಲಿಕ್ಕೆ ನಾವು ಅಧಿಕಾರ.
ನಾನೇನು ಹಾನಗಲ್ ತಾಲೂಕಿನ ಬಗ್ಗೆ ನಿಮ್ಗೆ ಗೌರವನ ಇಲ್ಲ? ಹಾನಗಲ್ ನಗರದ ಕೇಂದ್ರ ಸ್ಥಾನದ ರೋಡ್ ಇದು. ರಾಷ್ಟ್ರಾದ್ಯಂತ ಜನ ಈ ರೋಡಲ್ಲಿ ಓಡಾಡ್ತಾರೆ. ಅಟ್ಲೀಸ್ಟ್ ಹಾನಗಲ್ ನಗರದ ರೋಡನ್ನು ನೀವು ಗೌರವಿಸ್ತಾ ಹೋಗಿರ್ತಕ್ಕಂಥವ್ರು ಹಾನಗಲ್ ಕ್ಷೇತ್ರವನ್ನು ಯಾವ ರೀತಿ ನೀವು ಗೌರವಿಸ್ತೀರಿ? ಹಳ್ಳಿಗಳ ರೋಡನ್ನು ಯಾವ ರೀತಿ ಗೌರವಿಸ್ತೀರಿ ನೀವು? ಇಲ್ಲಿ ಸಾರ್ವಜನಿಕರ ಅಹವಾಲನ್ನು ಕೇಳ್ರಿ, ಏನ್ ಮಾತಾಡ್ತಾರೆ ಕೇಳ್ರಿ. ನಾವ್ ಯಾವ ತೀಟೆಗೋಸ್ಕರ ಈ ಕೆಲಸ ಮಾಡ್ತಾ ಇಲ್ಲ.
ಹೇಳ್ರಿ.
ಇದ್ರ ಬಗ್ಗೆ ಇವರ ಎಮ್ ಎಲ್ ಎರಾತು, ಇತರೆ ಅಧಿಕಾರಿಗಳಾತು, ಯಾರೂ ಕಾಳಜಿ ಮಾಡ್ತಾ ಇಲ್ಲ. ಇಲ್ಲಿ ಅನಾಹುತಗಳು ಆಗಾಕತ್ತಾವು.
ವಾರಕ್ಕೆ ನಾಲ್ಕು ಆಗ್ತಾವೆ ಇಲ್ಲಿ.
ದಯಮಾಡಿ ಇದ್ರ ಬಗ್ಗೆ ಭಾಳ ಅನಾಹುತಗಳಾಗ್ತಾ ಇದಾವೆ. ಕಾಳಜಿ ಮಾಡಿ ಇದನ್ನ ಏನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಮನವಿಯಿಂದ ಕಳಕಳಿ ಮಾಡ್ಕೊಂಡೆ.
ಕುತ್ಕೊಂಡು ನಿಂತ್ಕೊಂಡಿದ್ದಾರೆ. ಪಿ ಡಬ್ಲ್ಯೂ ಡಿ ಆಗ್ತಾ ಅಧಿಕಾರಿಗಳಿಗೆ ಅಡ್ಡಾಡಕ್ಕೆ ರಸ್ತೆ ಮ್ಯಾಗ ಅಡ್ಡಾಡ್ತಾರೋ ಇದ್ರಲ್ಲಿ ಅಡ್ಡಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಅವ್ರಿಗೇನೋ ಬೇರೆ ರೂಟ್ ಇದ್ರು ಆ ರೂಟ್ ನಮಗೂ ತೋರಿಸ್ತಾರೆ.
ಹಾಂ, ಪ್ಲೇನ್ ಪ್ಲೇನ್ ಇರ್ಬೇಕು, ಪ್ಲೇನ್ ಇರ್ಬೇಕು.
ಯಾಕಂದ್ರೆ ಪಿ ಡಬ್ಲ್ಯೂ ಡಿ ಅವ್ರಿಗೆ ಇಂಥದ್ದು, ಯಾಕಂತಂದ್ರೆ ಇದು ದೊಡ್ಡ ಸರ್ಕಲ್, ಈ ಸರ್ಕಲ್ನಾಗ ಸುಮಾರು ದಿವಸಗಳಿಂದ ಇದೇ ತರ ಇದೆ ಇದು.
ಎರಡು ತಿಂಗಳಿಂದ
ಆಮೇಲೆ ಈ ಪ್ರೆಗ್ನೆಂಟ್ ಇದ್ದ ಹೆಣ್ಮಕ್ಳು ಆಮೇಲೆ ಬೈಕ್ನಾಗ ಕುತ್ಕೊಂಡು ಹೋದ್ರೆ ಹಿಡ್ಕೊಳ್ಳೋ ತ್ರಾಸು, ಸಣ್ಣ ಮಕ್ಳು ಕರ್ಕೊಂಡು ಕುತ್ಕೊಂಡಿರ್ತಾರ. ಆ ಟೈಮ್ನಾಗ ಎಷ್ಟು ತೊಂದರೆ ಆಗ್ತೈತಿ, ಏನಾಗ್ತೈತಿ, ಅವ್ರ ಮನೆಯವ್ರಿಗೆ ಏನಾರ ತೊಂದರೆ ಆದ್ರೆ ಹೆಂಗೆ?
ನೈಟ್ ನೈಟ್ ಏನಾಗ್ತದೆ ರೀ ಅಕಸ್ಮಾತ್?
ಆಮೇಲೆ ನೈಟ್ ಗಾಡಿ ಬಂದ್ರೆ ಹೊರಗಿನಿಂದ ಗಾಡಿಯವ್ರಿಗೆ ಕಾಣ್ತಾ ಇಲ್ಲ ಇದು ಗುಂಡಿ.
ಕಾಣೋದಿಲ್ಲ, ಏನು ಗುಂಡಿ ಕಾಣೋದಿಲ್ಲ.
ಆ ಗುಂಡಿ ಕಾಣ್ದ ಅವರು ಗಪ್ಪನೆ ಬ್ರೇಕ್ ಮಾಡಿದ್ರೆ ಹಿಂದಿಂದ ಗಾಡಿಯವ್ರು ಬಂದು ಮತ್ತೆ ಅವ್ರಿಗೆ ಟಚ್ ಮಾಡ್ತಾರೆ.
ಅವ್ರಿಗೆ ಇದನ್ನ ಮಾಡ್ತಾರ, ಟಚ್ ಮಾಡ್ತಾರ, ಬೀಳ್ತಾರ, ಅನಾಹುತ ಅನಾಹುತ ಆಗಾಕತ್ತಾವು.
ಸರಣಿ ಅಪಘಾತಗಳು.
ಹಾ, ಸರಣಿ ಅಪಘಾತ.
ಮತ್ತೆ ಮಳೆ ಬಂದ್ರೆ ಫುಲ್ ನೀರು ತುಂಬ್ಕೊಂಡು ಗುಂಡಿ ಇರೋದು ಗೊತ್ತಾಗೋದಿಲ್ಲ ಇಲ್ಲಿ. ಹಂಗಾಗಿ ಸುಮಾರು ವಾರಕ್ಕೆ ನಾಲ್ಕು ಜನ ಬೀಳ್ತಾನೆ ಇರ್ತಾರೆ ಗುಂಡಿ ಒಳಗೆ.
ಮಳೆಗಾಲದಿಂದನೂ ಇದೆ ಅನುಭವ.
ಮಳೆಗಾಲದಿಂದಲೂ ಹೌದು, ಮತ್ತೆ ಶಾಲಾ ಕಾಲೇಜು ಹುಡುಗರುಗಳು ಇಲ್ಲಿ ಬಂದು ನಿಂತಿರ್ತವೆ. ಯಾವ್ದೋ ಒಂದು ಯಾವ್ದೋ ಯಾವ ಕಲ್ಲು ಹೊಡಿತವೆ, ಮತ್ತೆ ಶಾಲಾ ಕಾಲೇಜು ಹುಡುಗರು ಇಲ್ಲೇ ಬರ್ತಾರೆ. ಮತ್ತೆ ಇಲ್ಲಿ ಮಳೆ ನೀರು ಬಂದಾಗ ಗುಂಡಿ ಎಷ್ಟಿದೆ ಅಂತೆಲ್ಲ ಗೊತ್ತಾಗೋದಿಲ್ಲ ಯಾರಿಗೂ. ಅವಾಗ ಏನ್ ಮಾಡ್ತಾರೆ, ಬೈಕ್ ಬರ್ತಾ ಇದ್ದಾಗ ಏನೋ ಬೀಳ್ತಾರೆ. ಹಂಗಾಗಿದೆ ಇದು. ಇದನ್ನ ದಯವಿಟ್ಟು ಗಮನ ತರ್ಬೇಕು ಯಾರು.